ಇದು ನಿಮಗೆಲ್ಲ ತಿಳಿದಿರೋ ಹಾಗೆ ಇದು ನುಗ್ಗೆ ಸೊಪ್ಪು. ಈ ನುಗ್ಗೆ ಸೊಪ್ಪನ್ನ ಯಾರು ಯೂಸ್ ಮಾಡಲ್ಲ. ಇದ್ರದ್ದು ಗುಣಗಳನ್ನು ತಿಳ್ಕೊಂಡ್ರೆ ಬೇಕಾದಷ್ಟು ಉಪಯೋಗ ಇದೆ. ಇದು ನಾವು ಈ ನುಗ್ಗೆ ಸೊಪ್ಪನ್ನ ಈ ಥರ ಎಲ್ಲ ಕಲೆಕ್ಟ್ ಮಾಡಿ ಅದನ್ನೆಲ್ಲ ನೀಟ್ ಮಾಡಿ ನೆರಳಲ್ಲೇ ಒಣಗಿಸ್ಬಿಟ್ಟು ನಾವು ಇದನ್ನು ಪೌಡ್ರ್ ಮಾಡ್ತೀವಿ. ಯಾರಿಗೆ ಕ್ಯಾಲ್ಶಿಯಂ ಕಡಿಮೆ ಆಗಿದೆ ಅವರು ಡೈಲಿ ಒಂದೊಂದು ಸ್ಪೂನು ಕ್ಯಾಲ್ಶಿಯಂ ಕಡಿಮೆ ಇರೋರು ಬೆಳಗ್ಗೆ ಹಾಲಲ್ಲಿ ಹಾಕ್ಕೊಂಡು ಹಾಲು ಕುದಿಸ್ಬಿಟ್ಟು ಇನ್ನೇನು ಇಳಿಸ್ತೀವಿ ಅನ್ನಂಗೆ ಒಂದು ಸ್ಪೂನು ಈ ನುಗ್ಗೆ ಸೊಪ್ಪಿನ ಪೌಡ್ರ್ ಹಾಕ್ಕೊಂಡು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಕುಡಿದ್ರೆ ತುಂಬ ಟೇಸ್ಟ್ ಆಗಿದೆ. ಮತ್ತು ಕ್ಯಾಲ್ಶಿಯಮ್ಮು ಬಾಡಿಗೆ ಜಾಸ್ತಿ ಆಗುತ್ತೆ, ಐರನ್ ಕಂಟೆಂಟ್ಸ್ ಎಲ್ಲ ಜಾಸ್ತಿ ಆಗುತ್ತೆ, ಶುಗರ್ಗೂ ಕೂಡ ಒಳ್ಳೆಯದು ಈ ಸೊಪ್ಪು. ನೋಡಿ, ಇದು ತಗಡಿ ಸೊಪ್ಪು ಅಂತ ಹೇಳಿ. ತಗಡಿ ಸೊಪ್ಪು ಅಂದರೆ ಆವರಿಕೆ, ಒನ್ನಾವರಿಕೆ. ಒನ್ನಾವರಿಕೆ ಅಂದರೆ ನೋಡಿ ಇಲ್ಲಿದೆ ಹೂವು. ಈ ಹೂವು ಒನ್ನಾವರಿಕೆ ಹೂವು, ಅದು ಹೂವು ಬಿಡುತ್ತೆ ಹೀಗೆ ಯೆಲ್ಲೋ ಕಲರು. ಈ ಹೂವನ್ನ ನೆರಳಲ್ಲಿ ಒಣಗಿಸ್ಬಿಟ್ಟು ನಾವು ಇದನ್ನ ಬಾಣ್ಲಿನಲ್ಲಿ ಹಾಕಿ ಚೆನ್ನಾಗೆ ಬ್ಲಾಕ್ ಆಗೋ ಥರ ಹುರಿದ್ಬಿಟ್ಟು ಅದನ್ನು ನಾವು ಪೌಡ್ರ್ ಮಾಡ್ತೀವಿ. ಪೌಡ್ರು ಮಾಡಿಬಿಟ್ಟ ನಂತರ ಇದನ್ನು ಹೇಗೆ ಉಪಯೋಗಿಸೋದು, ಯಾವುದಕ್ಕೋಸ್ಕರ ಉಪಯೋಗಿಸೋದು ಅಂತ ಹೇಳಿದ್ರೆ, ಸುಟ್ಟ ಗಾಯಕ್ಕೆ ಅಥವಾ ನೀರು ಚೆಲ್ಕೊಂಡು ಬಿಡ್ತೀರ ಕುದಿ ಕುದಿಯೋ ನೀರು, ಅಥವಾ ಎಣ್ಣೆ ಕೈ ಮೇಲೆ ಬಿದ್ದಿರುತ್ತೆ, ಅಥವಾ ಇನ್ನೇನೋ ಆಗಿ ಸುಟ್ಟೋಗಿರುತ್ತೆ ದೇಹ, ಆವಾಗ ಇದನ್ನ ತೆಗೆದು ಕೊಬ್ಬರಿ ಎಣ್ಣೆ ಜೊತೆಲಿ ಅಂಟಿಸ್ಬಿಟ್ರೆ ಇದು ಬೀಳೋವರೆಗೂ ಕೂಡ ಯಾವುದೇ ಸೆಪ್ಟಿಕ್ ಆಗಲ್ಲ, ಗಾಯ ಕಂಪ್ಲೀಟ್ ಒಣಗ್ಬಿಡುತ್ತೆ, ಆ ಕಲೆನೂ ಕೂಡ ಇರಲ್ಲ. ಒಂದು ತಿಂಗಳೊಳಗಡೆ ಎಲ್ಲ ಗುಣ ಆಗುತ್ತೆ. ನೋಡಿ, ಈ ಪೌಡರ್ ಬಂದು ಜಾಂಡಿಸಿಗೆ ಜಾಂಡಿಸಿಗೆ ಜಾಂಡಿಸ್ ಅಂತ ಅಂದರೆ ಪಿತ್ತದಿಂದ, ನಾವು ಕು ತಿಂತಕ್ಕಂಥ ಊಟದಿಂದ, ನಾವು ಉಪಯೋಗಿಸುವ ಎಣ್ಣೆಯಿಂದ, ಮತ್ತು ನಾವು ಕುಡಿಯೋ ನೀರಿಂದ, ನಾವು ತಿನ್ನೋ ಅಂಥ ಮಸಾಲೆ ಪದಾರ್ಥದಿಂದ ಬಾಡಿನಲ್ಲಿ ಜಾಂಡಿಸ್ ಬರುತ್ತೆ. ಜಾಂಡಿಸು ಮೂರು ನಾಲ್ಕು ಥರ ಇದೆ, ಕಾಮಾಲೆ ಥರ ಇದೆ, ಅದು ಕೈಕಾಲೆಲ್ಲ ಊದ್ಕೊಳ್ಳುತ್ತೆ. ಇನ್ನೂ ಒಂದು ಬಾಡಿಲೆಲ್ಲ ಸಣ್ಣ ಸಣ್ಣ ಹಿಚ್ಚಿಂಗ್ ಆಗಿ ಗಂದೆಗಳಾಗುತ್ತೆ, ಪೈತೆ ಬರುತ್ತೆ, ಮತ್ತು ಮೈಯೆಲ್ಲ ಹಳದಿ ಕಲರ್ ಆಗುತ್ತೆ. ನಾವು ಇದು ಒಂದು ಮರದ ಚಕ್ಕೆ, ಆ ಚಕ್ಕೆನ ತಗೊಂಡು ಬಂದು ಕೆತ್ಕೊಂಡು ಬಂದು ಇದನ್ನು ನೆರಳಲ್ಲಿ ಒಣಗಿಸಿ ಮತ್ತೆ ನಾವು ಹಾರೆನಲ್ಲಿ ಕುಟ್ಟಿ ನೋಡಿ ಈ ರೀತಿ ಪುಡ ಪೌಡರ್ ಮಾಡಿ ಜಾಂಡಿಸ್ ಬಂದಿರೋ ಅಂಥ ಪೇಷೆಂಟಿಗೆ ಐದು ದಿನದ ಔಷಧಿ ಕೊಡ್ತೀವಿ. ಐದು ದಿನದ ಔಷಧಿ ಕೊಟ್ಟಿದ ನಂತರ ಅವ್ರಿಗೆ ಪಥ್ಯ ಇರಿಸ್ತೀವಿ. ಪಥ್ಯ ಇದ್ದು ಅವರ ಔಷಧಿ ಮುಗಿಸ್ಕೊಂಡು ಮತ್ತೆ ಬಂದಾಗ ಜಾಂಡಿಸ್ ಕಡಿಮೆ ಆಗಿರುತ್ತೆ, ಮತ್ತೆ ಕೊಡಬೇಕು ಅನ್ನಿಸ್ದಾಗ ಕೊಡ್ತೀವಿ, ಇಲ್ಲ ಅಂದರೆ ನಾರ್ಮಲ್ ಆಗಿದ್ದರೆ ಸ್ಟಾಪ್ ಮಾಡ್ತೀವಿ. ಅಷ್ಟರಲ್ಲೇ ಅವರು ಗುಣಮುಖರಾಗಿ ಚೆನ್ನಾಗಿರ್ತಾರೆ. ಇದು ಜಾಂಡಿಸ್ಗೆ ಕೊಡುವಂಥ ಪೌಡರ್ ಇದು. ಈ ಔಷಧಿ ಪೌಡರ್ ಬಂದು ಗ್ಯಾಸ್ಟ್ರಿಕ್ಕಿಗೆ ಎಷ್ಟೇ ಗ್ಯಾಸ್ಟ್ರಿಕ್ ಇರಲಿ, ಹುಳಿ ತೇಗಿರಲಿ, ಹೊಟ್ಟೆ ಉರಿ ಇರಲಿ, ಹೊಟ್ಟೆ ಉಬ್ಬರಣೆ ಆಗಿರಲಿ, ತಿಂದಿರೋ ಅಂಥ ಊಟ ಡೈಜೆಸ್ಟ್ ಆಗಲಿಲ್ಲ ಅಂದರೆ, ಅಜೀರ್ಣತೆ ಇದ್ದರೆ ಬಾಡಿನಲ್ಲಿ, ಈ ಪೌಡ್ರನ್ನ ಬೆಳಗ್ಗೆ ಎದ್ದು ಒಂದು ಎರಡು ಸ್ಪೂನು ನೀರನ್ನು ನೀ ಒಂದು ಲೋಟ ನೀರಿಗೆ ಎರಡು ಸ್ಪೂನ್ ಪೌಡ್ರ್ ಹಾಕಿ ಕುದಿಸ್ಬೇಕು. ಒಂದು ಐದು ನಿಮಿಷ ಕುದಿಸ್ಬಿಟ್ಟು ಒಂದು ಲೋ ನಂತರ ತಣ್ಣಗಾದ್ಮೇಲೆ ಇದನ್ನು ಕುಡಿಬೇಕು. ಬೆಳಗ್ಗೆ ಖಾಲಿ ಹೊಟ್ಟೆಲಿ ತಗೊಳ್ಬೇಕು. ಮತ್ತು ರಾತ್ರಿ ಊಟ ಎಲ್ಲ ಆಗಿ ಮಲಗುವಾಗ ಮತ್ತೆ ಅದೇ ಥರ ಎರಡು ಸ್ಪೂನು ನೀರಿಗೆ ಹಾಕಿ ಕುದಿಸ್ಬಿಟ್ಟು ತಗೊಳ್ತಾ ಬಂದರೆ ಅದು ಗ್ಯಾಸ್ಟ್ರಿಕ್ ಕಡಿಮೆ ಆಗುತ್ತೆ. ಇದು ಏನೇನು ಹಾಕಿದ್ದೀನಿ ಅಂತ ಹೇಳಿದ್ರೆ, ಇದರಲ್ಲಿ ಧನಿಯಾ ಇದೆ, ಕೊತ್ತಂಬರಿ ಬೀಜ ಧನಿಯಾ ಅಂದರೆ, ಮತ್ತು ಮೆಂತ್ಯ ಇದೆ, ಮತ್ತು ಅರಿಶಿಣ ಇದೆ, ಮತ್ತು ಇದರಲ್ಲಿ ಜೀರಿಗೆ ಇದೆ. ಇಷ್ಟನ್ನು ಹಾಕಿ ಪೌಡ್ರು ಮಾಡಿ ನಾವು ಇದನ್ನು ಪೌಡ್ರನ್ನ ಕೊಡ್ತೇವೆ ಜನಕ್ಕೆ, ಗ್ಯಾಸ್ಟ್ರಿಕ್ ಇರೋರಿಗೆ. ಇವಾಗಿನ ನಾಟಿ ಔಷಧಿ ಪದ್ಧತಿಗಳನ್ನು ಜನ ಮರೀತಾ ಇದ್ದಾರೆ. ಇದನ್ನು ಬೆಳಕಿಗೆ ತಂದಂಥ ನಮ್ಮ ಆಯುಷ್ ಟಿ ವಿಯವರಿಗೆ ವಂದನೆಗಳನ್ನು ಸಲ್ಲಿಸುತ್ತೇನೆ. ಮತ್ತು ಅವರು ಬೆಂಗಳೂರಿನಿಂದ ಮ ನಮ್ಮ ಮಳವಳ್ಳಿ ತಾಲೂಕಿಗೆ ಬಂದು ಇಷ್ಟೊಂದು ಶ್ರಮ ವಹಿಸಿ ಇದನ್ನೆಲ್ಲ ನಮಗೆ ಪರಿಚಯ ಮಾಡಿಕೊಡುವಂಥ ಜನಗಳಿಗೆ ಇದೊಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಅವರಿಗೆ ನಮ್ಮ ಕಡೆಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.